ವಿಜಯನಗರ ಜಿಲ್ಲೆಯವಳಾದ ಈಕೆಯ ಹೆಸರು ಡಿಂಪಲ್. ಮೊದಲ ಗಂಡನಿದ್ದಾಗ್ಲೇ ಡಿಂಪಲ್ ಇನ್ನೊಬ್ಬನನ್ನ ಲವ್ ಮಾಡಿದ್ಲು. ಅದನ್ನ ಇವಳು ಲವ್ ಅಂತ ಅನ್ಕೊಂಡ್ರು ಸಮಾಜ ಅದನ್ನ ಅಕ್ರಮ ಸಂಬಂಧ ಅಂತಾನೆ ಕರೆಯೋದು. ಈ ವಿಷಯ ಗಂಡನಿಗೆ ಗೊತ್ತಾಗ್ತಿದ್ದಂತೆ ಡಿಂಪಲ್ ಮೊದಲ ಗಂಡನಿಗೆ ಸೈಲೆಂಟ್ ಆಗಿ ಡೈವರ್ಸ್ ಕೊಟ್ಟಿದ್ಲು. ಹೋಗ್ಲಿ, ಗಂಡನನ್ನ ಬಿಟ್ಟು ಲವರ್ ಜೊತೆ ಚೆನ್ನಾಗಿದ್ದಾಳ ಅಂದ್ರೆ ಅವನು ಸಾಲದು ಅಂತ ಇನ್ನೊಬ್ಬನ ಜೊತೆ ಡಿಂಪಲ್ ಅಕ್ರಮ ಸಂಬಂಧ ಇಟ್ಕೊಂಡಿದ್ಲು. ಎರಡನೇ ಗಂಡನನ್ನ ಲವ್ ಮಾಡಿ ಮದುವೆಯಾಗಿದ್ರು ಸಹ ಡಿಂಪಲ್ ಅವನಿಗೂ ಸಹ ಗುಡ್ ಬೈ ಹೇಳಿ ಇನ್ನೊಬ್ಬನಿಗೆ ಕನೆಕ್ಟ್ ಆಗಿದ್ಲು. ಅಷ್ಟಕ್ಕೂ ಡಿಂಪಲ್ಗೆ ಹೀಗೆ ಒಬ್ಬೊಬ್ಬನೇ ಬೀಳೋದಕ್ಕೆ ಒಂದು ಕಾರಣವೂ ಇದೆ. 360 ಡಿಗ್ರಿಯಿಂದ ನೋಡಿದ್ರೆ ಡಿಂಪಲ್ 90 to 120 degree angle ನಿಂದ ಥೇಟ್ ಹೀರೋಯಿನ್ ರೇಂಜ್ಗೆ ಇದ್ಲು. ಅದರಲ್ಲೂ 32 ವರ್ಷದ ಈಕೆ ಮೇಕಪ್ ಹಾಕೊಂಡು ಮುಖದಲ್ಲಿನ ಸುಕ್ಕುಗಳನ್ನ ಕವರ್ ಮಾಡಿದ್ರೆ ಯಾರೂ ಸಹ ಇವಳನ್ನ 32 ವರ್ಷದ ಎಳೆ ಆಂಟಿ ಅಂತ ಅನ್ನೋಕೆ ಸಾಧ್ಯವಿರಲಿಲ್ಲ. ಅದರಲ್ಲೂ ಡಿಂಪಲ್ ಗೌರ್ಮೆಂಟ್ ಹಾಸ್ಪಿಟಲ್ನಲ್ಲಿ ಕೆಲಸ ಮಾಡ್ತಿದ್ಲು. ಒಳ್ಳೆ ಜಾಬ್, ಕೈ ತುಂಬಾ ಸಂಬಳ, ಅಂದಕ್ಕೆ ಅಂದ, ದುಡ್ಡಿಗೆ ದುಡ್ಡು. ಇನ್ನು ಗಂಡಸರು ಹಿಂದೆ ಬೀಳದೆ ಇರ್ತಾರಾ? ಡಿಂಪಲ್ ವಿಚಾರದಲ್ಲೂ ಕೂಡ ಇದೇ ಆಗಿತ್ತು. ಹೀಗೆ 2 ವರ್ಷದ ಹಿಂದೆ ಡಿಂಪಲ್ ಉಲುವಟ್ಟಿ ಗ್ರಾಮದ ಹೆಲ್ತ್ ಸೆಂಟರ್ನಲ್ಲಿ ಕೆಲಸ ಮಾಡ್ತಿದ್ಲು. ಪಕ್ಕದ ಊರಾದ ನೆಲ್ಲಿಕುದುರು ಗ್ರಾಮದಲ್ಲಿ ಶ್ರೀಕಾಂತ್ ಎಂಬಾತ ಸಹ ಪ್ರಾಥಮಿಕ ಕೇಂದ್ರದಲ್ಲಿ ಕೆಲಸ ಮಾಡ್ತಿದ್ದ. ಹಗರಿ ಬೊಮ್ಮನಹಳ್ಳಿಯಲ್ಲಿ ಇಬ್ರು ಮೇಲಾಧಿಕಾರಿಗಳ ಜೊತೆ ಮೀಟಿಂಗ್ಗೆ ಅಂತ ಆಗಾಗ ಬರ್ತಿದ್ರು. ಆಗ ಡಿಂಪಲ್ ಹಾಗೂ ಶ್ರೀಕಾಂತ್ಗೆ ಸ್ನೇಹವಾಗಿತ್ತು. ಮೇಲಾಗಿ ಔಷಧ ವಿತರಣೆಗೆ ಅಂತ ಶ್ರೀಕಾಂತ್ ಆಸ್ಪತ್ರೆಗೆ ಆಗಾಗ ಭೇಟಿ ಕೊಡ್ತಿದ್ದ. ಹೀಗೆ ಆಗಾಗ ಭೇಟಿಯಾಗ್ತಿದ್ದ ಶ್ರೀಕಾಂತ್ ಡಿಂಪಲ್ ಬ್ಯೂಟಿಗೆ ಕ್ಲೀನ್ ಬೋಲ್ಡ್ ಆಗಿದ್ದ. ಶ್ರೀಕಾಂತ್ ಕಣ್ಣು ಡಿಂಪಲ್ ಮೇಲೆ ಬಿತ್ತು. ಇತ್ತ ಡಿಂಪಲ್ ಸಹ ಎರಡನೇ ಗಂಡನನ್ನ ಬಿಟ್ಟಿದ್ದು ಇನ್ನೊಬ್ಬನ ಸಂಘಕ್ಕಾಗಿ ಕಾಯ್ತಿದ್ಲು. ಇದೇ ಟೈಮ್ಗೆ ಶ್ರೀಕಾಂತ್ ಡಿಂಪಲ್ಗೆ ಪರಿಚಯವಾಗಿದ್ದ. ಇಬ್ರು ಒಬ್ರನ್ನೊಬ್ರು ಇಷ್ಟಪಡೋದಕ್ಕೆ ಶುರು ಮಾಡಿದ್ರು. ಇದರ ಮುಂದಿನ ಸ್ಟೇಜ್ ಕೂಡ ದಾಟಿದ್ರು. ಶ್ರೀಕಾಂತ್ ಡಿಂಪಲ್ ಮೈಯಲ್ಲಿ ಎಲ್ಲೆಲ್ಲಿ ಡಿಂಪಲ್ ಬೀಳುತ್ತೆ ಅಂತ ದಿನನಿತ್ಯ ಕಂಡು ಹಿಡಿತಿದ್ದ. ಆದ್ರೆ ಇಲ್ಲೊಂದು ಟ್ವಿಸ್ಟ್ ಏನಂದ್ರೆ ಶ್ರೀಕಾಂತ್ಗೆ ಆಗ್ಲೇ ಮದುವೆಯಾಗಿ ಮಕ್ಕಳಿದ್ರು. ಆದ್ರೂ ಡಿಂಪಲ್ನ ಅಂದಚಂದಕ್ಕೆ ಶ್ರೀಕಾಂತ್ ಅವರನ್ನು ಸಹ ಮರೆತಿದ್ದ. ಇನ್ನು ಹೆಂಡತಿಗೆ ವಿಷಯ ಗೊತ್ತಾಗ್ತಿದ್ದಂತೆ ತಾಲೂಕು ಕಚೇರಿಯಲ್ಲೇ ಡಿಂಪಲ್ ಜೊತೆ ಸಂಸಾರ ಮಾಡ್ತಿದ್ದ ಶ್ರೀಕಾಂತ್. ಹೆಚ್ಚಿನ ಸಮಯವನ್ನ ಶ್ರೀಕಾಂತ್ ಡಿಂಪಲ್ ಜೊತೆ ಕಳೀತಿದ್ದ. ಇತ್ತ ಶ್ರೀಕಾಂತ್ ಹೆಂಡತಿ ಜಗಳವಾಡಿದ್ರು ಸಹ ಅವಳನ್ನ ಹೆದರಿಸಿ ಡಿಂಪಲ್ ಜೊತೆ ಸೆಟ್ಲಾಗಿ ಬಿಟ್ಟಿದ್ದ ಶ್ರೀಕಾಂತ್. ಅಲ್ಲದೆ ನನಗೆ ಮಕ್ಕಳು ಬೇಕು, ಡಿಂಪಲ್ ಕೂಡ ಬೇಕು ಅಂತ ಹೇಳಿದ್ದ ಶ್ರೀಕಾಂತ್. ಇವರ ನಡುವೆ ಹೆಂಡತಿಯಾದ ನನ್ನನ್ನ ಎಲ್ಲಿ ಬಿಟ್ಟು ಬಿಡ್ತಾನೋ ಅಂತ ಸುಮ್ಮನಾಗಿದ್ಲು ಶ್ರೀಕಾಂತ್ ಹೆಂಡತಿ. ಇವರಿಬ್ಬರ ನಡುವಿನ ಬಂಧ ಬಿಗಿಯಾಗಿತ್ತು. ವರ್ಷ ಕಳೆಯೋದ್ರೊಳಗೆ ಅಫಿಷಿಯಲ್ ಆಗಿ ಮದುವೆ ಕೂಡ ಆಗಿದ್ರು. ಶ್ರೀಕಾಂತ್ಗೆ ಇದು ಎರಡನೇ ಮದುವೆಯಾಗಿದ್ರೆ ಡಿಂಪಲ್ಗೆ ಇವನು ಮೂರನೆಯವನಾಗಿದ್ದ. ಇನ್ನು ಶ್ರೀಕಾಂತ್ ಅತ್ತ ಮೊದಲ ಹೆಂಡತಿ, ಇತ್ತ ಎರಡನೇ ಹೆಂಡತಿ ಜೊತೆ ನಾನು ನನ್ನ ಹೆಂಡ್ತೀರು ಅಂತ ಹಾಯಾಗಿ ಸಂಸಾರ ಮಾಡ್ಕೊಂಡಿದ್ದ. ಆದ್ರೆ ಡಿಂಪಲ್ಗೆ ಮೂರನೆಯ ಗಂಡನಿದ್ರು ಇನ್ನೊಬ್ಬ ಬೇಕು ಅಂತ ಹುಡುಕಾಡತೊಡಗಿದ್ಲು. ಅದರಲ್ಲೂ ಸೀಕ್ರೆಟ್ ಆಗಿರೋ ಬಾಯ್ ಫ್ರೆಂಡ್ ಬೇಕಿತ್ತು. ಅದು ಅವಳ ವೀಕ್ನೆಸ್ ಕೂಡ ಆಗಿತ್ತು. ಆಗ್ಲೇ ಡಿಂಪಲ್ಗೆ ನಾಲ್ಕನೆಯವನು ಸಿಕ್ಕಿದ್ದ. ನಾಲ್ಕನೇ ಬಾಯ್ ಫ್ರೆಂಡ್ ಜೊತೆ ಡಿಂಪಲ್ ಫೋರ್ತ್ ಇನ್ನಿಂಗ್ಸ್ ಶುರು ಮಾಡಿದ್ಲು. ಶ್ರೀಕಾಂತ್ ಹೊರಗೆ ಹೋದಾಗ ಅಥವಾ ಮೊದಲ ಹೆಂಡತಿ ಮನೆಗೆ ಹೋದಾಗ ಡಿಂಪಲ್ ಮನೆಗೆ ರಾತ್ರಿ ಟೈಮಲ್ಲಿ ಬರ್ತಿದ್ದ ಬಾಯ್ ಫ್ರೆಂಡ್ ಡಿಂಪಲ್ಗೆ ಬಿಸಿ ಏರಿಸಿ ಅವಳ ಮೈಯಲ್ಲಿ ಬೆವರು ಜಿನುಗುವಂತೆ ಮಾಡ್ತಿದ್ದ. ಇದು ಶ್ರೀಕಾಂತ್ಗೆ ಗೊತ್ತಾಗಿ ಡಿಂಪಲ್ ಜೊತೆ ಜಗಳವಾಡಿದ್ದ. ಅದರಲ್ಲೂ ಡಿಂಪಲ್ ಬಾಯ್ ಫ್ರೆಂಡ್ ರಾತ್ರಿ ಟೈಮಲ್ಲಿ ಬಂದು ಹೋಗ್ತಿದ್ದದನ್ನ ನೋಡಿದ್ದ ಶ್ರೀಕಾಂತ್ ಅವಳನ್ನ ಹಿಗ್ಗ ಮುಗ್ಗ ಜಾಡಿಸಿದ್ದ.
ರಾತ್ರಿ ತುಂಬಾ ಹೊತ್ತು ಫೋನಲ್ಲಿ ಮಾತಾಡ್ತಿದ್ದೆ, ಬಾಯ್ ಫ್ರೆಂಡು.
ಬಾಯ್ ಫ್ರೆಂಡ್ಸ್.
ಓಹೋ, ಬಹುಸಂಖ್ಯಾತರು.
ಇದೇ ವಿಚಾರಕ್ಕೆ ಇಬ್ಬರ ನಡುವೆ ದಿನನಿತ್ಯ ಜಗಳ ನಡೆದು ಇದು ವಿಕೋಪಕ್ಕೂ ಸಹ ಹೋಗ್ತಿತ್ತು. ಇನ್ನ ಶ್ರೀಕಾಂತ್ ತನ್ನ ಮಕ್ಕಳ ಮೇಲೆ ಹೆಚ್ಚು ಪ್ರೀತಿ ತೋರಿಸ್ತಿದ್ದಾನೆ ಅಂತ ಡಿಂಪಲ್ ಶ್ರೀಕಾಂತ್ ಮೇಲೆ ಮುಗಿ ಬೀಳ್ತಿದ್ಲು. ಇದೇ ವಿಚಾರಕ್ಕೆ ಇನ್ನೊಬ್ಬನಿಗೆ ಡಿಂಪಲ್ ಕನೆಕ್ಟ್ ಆಗಿದ್ಲು. ಆದ್ರೆ ಡಿಂಪಲ್ಗೆ ಗಂಡನಿದ್ರು ಇನ್ನೊಬ್ಬನ ಸಂಘ ಹೆಚ್ಚು ಖುಷಿ ಕೊಡ್ತಿತ್ತು. ಅದನ್ನ ಇಲ್ಲೂ ಮುಂದುವರೆಸಿದ್ಲು ಡಿಂಪಲ್. ಶ್ರೀಕಾಂತ್ನ ಮದುವೆಯಾಗಿ ಮತ್ತೊಬ್ಬನಿಗೆ ಗಂಡನ ಸ್ಥಾನ ಕೊಟ್ಟಿದ್ಲು. ಇದೇ ವಿಚಾರಕ್ಕೆ ಇಬ್ಬರ ನಡುವೆ ವಾಗ್ವಾದ ನಡೀತಿತ್ತು.
ಅಷ್ಟು ಜನ ಬೇಕಾಗಿತ್ತೆ ದ್ರೌಪದಿ ತರ?
ನನ್ನ ಮದುವೆಯಾಗಿ ಇನ್ನೊಬ್ಬನ ಜೊತೆ ನೀನು ಮಾಡ್ತಿರೋದೇನು ಅಂತ ಶ್ರೀಕಾಂತ್ ಡಿಂಪಲ್ನ ಕೇಳ್ತಿದ್ದ. ಇದಕ್ಕೆ ಡಿಂಪಲ್ ಸಹ ಸರಿಯಾಗಿ ಉತ್ತರ ಕೊಡ್ತಿದ್ಲು. ಹೆಂಡತಿ ಇದ್ರು ನೀನು ಎರಡನೇ ಮದುವೆಯಾಗಿದ್ದಾಗ ನಾನು ನಾಲ್ಕನೇವನ ಜೊತೆ ಓಡಾಡಿದ್ರೆ ತಪ್ಪೇನು ಅಂತ ಡಿಂಪಲ್ ಲಾಜಿಕ್ ಹೇಳಿದ್ಲು. ಅಲ್ಲದೆ ನೀನು ನಿನ್ನ ಮಕ್ಕಳನ್ನ ಬಿಟ್ಬಿಡು, ನಾನು ನನ್ನ ಬಾಯ್ ಫ್ರೆಂಡ್ನ ಬಿಟ್ಬಿಡ್ತೀನಿ ಅಂತ ಡಿಂಪಲ್ ಶ್ರೀಕಾಂತ್ಗೆ ಕಂಡೀಷನ್ ಹಾಕಿದ್ಲು. ಆದ್ರೆ ನನಗೆ ಹೆಂಡತಿ ಮಕ್ಕಳಿದ್ದಾರೆ ಅಂತ ನಿನಗೆ ಹೇಳಿ ಮದುವೆಯಾಗಿದ್ದೆ, ನಿನಗೆ ಮೋಸ ಮಾಡುವ ಉದ್ದೇಶ ನನಗಿರ್ಲಿಲ್ಲ ಅಂತ ಶ್ರೀಕಾಂತ್ ಡಿಂಪಲ್ಗೆ ಹೇಳಿದ್ದ. ಇನ್ನು ಬೇರೆ ದಾರಿ ಇಲ್ಲ ಅಂತ ಡಿಂಪಲ್ ಇನ್ಮುಂದೆ ಬಾಯ್ ಫ್ರೆಂಡ್ ಜೊತೆ ಓಡಾಡೋದಿಲ್ಲ ಅಂತ ಮಾತು ಕೊಟ್ಟಿದ್ಲು.
ಈ ವಿಚಾರದಲ್ಲಿ ಮದ್ವೆ ಆದವ್ರು ಬ್ಯಾಚುಲರ್ಸ್ಗಿಂತ ಹೆಚ್ಚಾಗ್ ಪ್ರೀತಿ ತೋರಿಸ್ತಾರೆ, ಹೆಚ್ಚಾಗ್ ಹಣ ಕೂಡ ಖರ್ಚು ಮಾಡ್ತಾರೆ.
ಮಾತು ಕೊಟ್ಮೇಲೂ ಸಹ ಡಿಂಪಲ್ ಸೀಕ್ರೆಟ್ ಆಗಿ ಲವರ್ನ ಮೀಟ್ ಆಗ್ತಿದ್ಲು. ಮೊದಲಿಗೆ ಡಿಂಪಲ್ ಮೇಲೆ ನಂಬಿಕೆ ಇಟ್ಟಿದ್ದ ಶ್ರೀಕಾಂತ್ ಬರಬರ್ತಾ ಡಿಂಪಲ್ನ ಮೇಲೆ ಕಣ್ಣಿಟ್ಟಿದ್ದ. ಒಂದು ದಿನ ಡಿಂಪಲ್ ಮತ್ತೆ ಬಾಯ್ ಫ್ರೆಂಡ್ ಜೊತೆ ಓಡಾಡ್ತಿರೋದು ಶ್ರೀಕಾಂತ್ ಕಣ್ಣಿಗೆ ಬಿದ್ದಿತ್ತು. ಅದರಲ್ಲೂ ಅವಳಿಗಿಂತ 10 ವರ್ಷ ಚಿಕ್ಕ ಹುಡುಗನ ಜೊತೆ ಡಿಂಪಲ್ ಪ್ರೇಮಾಯಣ ನಡೆಸ್ತಿದ್ಲು. ಕಳೆದ ವರ್ಷ ಅಂದ್ರೆ ನವೆಂಬರ್ 24ರಂದು ಡಿಂಪಲ್ ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಬಂದಿದ್ಲು. ಮನೆಯವರೆಗೂ ಬಂದು ಬಾಯ್ ಫ್ರೆಂಡ್ ಡ್ರಾಪ್ ಮಾಡಿ ಹೋಗಿದ್ದ. ಇದರಿಂದ ಶ್ರೀಕಾಂತ್ ಡಿಂಪಲ್ ಮೇಲೆ ರೊಚ್ಚಿಗೆದ್ದಿದ್ದ. ಶ್ರೀಕಾಂತ್ ಸಂಜೆ ಮನೆಗೆ ಬಂದು ಡಿಂಪಲ್ಗೋಸ್ಕರ ಕಾಯ್ತಿದ್ದ. ಗೆಳೆಯನ ಬೈಕ್ನಲ್ಲಿ ಮನೆ ಮುಂದೆ ಬಂದು ಇಳಿದ ಡಿಂಪಲ್ ಮನೆಯಲ್ಲಿ ಗಂಡನಿದ್ದಾನೆ ಅಂತ ಬಾಯ್ ಫ್ರೆಂಡ್ಗೆ ಸನ್ನೆ ಮಾಡಿದ್ಲು. ಇದನ್ನ ಗಮನಿಸಿದ ಶ್ರೀಕಾಂತ್ ಡಿಂಪಲ್ನ ಪ್ರಶ್ನಿಸಿದ್ದ. ಆಗ ಡಿಂಪಲ್ ಜಸ್ಟ್ ಲಿಫ್ಟ್ ಕೊಟ್ಟ ಅಷ್ಟೇ ಅಂತ ಹಾರಿಕೆಯ ಉತ್ತರ ಕೊಟ್ಟಿದ್ಲು. ಅಲ್ಲದೆ ನೀನು ಕೂಡ ಆಗಾಗ ಲೇಡೀಸ್ಗೆ ಲಿಫ್ಟ್ ಕೊಡ್ತೀಯಲ್ಲ ಅಂತ ಶ್ರೀಕಾಂತ್ಗೆ ತಿರುಗೇಟು ಕೊಟ್ಟಿದ್ಲು ಡಿಂಪಲ್.
ಎಲ್ಲ ಒಟ್ಟಿಗೆ ಬಂದು ಗುಮ್ಮಿದ್ರೆ?
ಆ?
ಮತ್ತೆ ಇಬ್ಬರ ನಡುವೆ ಜಗಳ ಶುರುವಾಗಿತ್ತು. ಇದರಿಂದ ರೊಚ್ಚಿಗೆದ್ದ ಡಿಂಪಲ್ ಡೈವೋರ್ಸ್ ಮಾತನಾಡಿದ್ಲು. ನನ್ನ ದಾರಿ ನಂದು, ನಿನ್ ದಾರಿ ನಿಂದು ಅಂತ ಅಂದಿದ್ಲು. ಅಲ್ಲದೆ ನನಗೆ ಹೆಂಡತಿ ಜೊತೆಗಿರೋ ಗಂಡ ನನ್ನ ಗಂಡನಾಗಿರೋದು ಅವಶ್ಯಕತೆ ಇಲ್ಲ ಅಂತ ಡಿಂಪಲ್ ಕಡ್ಡಿ ಮುರಿದಂತೆ ಹೇಳಿದ್ಲು. ಇದರಿಂದ ಶ್ರೀಕಾಂತ್ಗೆ ಫ್ಯೂಸ್ ಔಟ್ ಆಗಿತ್ತು. ಕೊನೆಗೆ ತಾಳ್ಮೆ ಕಳೆದುಕೊಂಡ ಶ್ರೀಕಾಂತ್ ಡಿಂಪಲ್ ಮೇಲೆ ಹಲ್ಲೆ ಮಾಡಿದ್ದ. ಯಾವಾಗ್ಲೂ ತನ್ನ ಸೆರಗಿಗೆ ಕೈ ಹಾಕ್ತಿದ್ದ ಶ್ರೀಕಾಂತ್ ಅಂದು ಡಿಂಪಲ್ ಕುತ್ತಿಗೆಗೆ ಕೈ ಹಾಕಿ ಅವಳ ಕತೆ ಮುಗಿಸಿದ್ದ. ಐದನೇ ಬಾಯ್ ಫ್ರೆಂಡ್ನ ಕನವರಿಕೆಯಲ್ಲಿದ್ದ ಡಿಂಪಲ್ ಕೊನೆಗೂ ತನ್ನ ಐದನೇ ಆಸೆ ನೆರವೇರದೆ ಪರಲೋಕಕ್ಕೆ ಪ್ರಯಾಣ ಬೆಳೆಸಿದ್ಲು.
ಎಲ್ಲಿವರೆಗೂ ಪ್ರೀತಿ ತೋರಿಸ್ತಾರೋ, ಎಲ್ಲಿವರೆಗೂ ಖರ್ಚು ಮಾಡ್ತಾರೋ ಅಲ್ಲಿವರೆಗೆ. ಆಮೇಲೆ ಎಲ್ಲ ಖಟ್.
ಡಿಂಪಲ್ನ ಸಾಯಿಸ್ತಿದ್ದಂತೆ ಶ್ರೀಕಾಂತ್ ವಾಸ್ತವಕ್ಕೆ ಬಂದಿದ್ದ. ಕ್ಷಣಾರ್ಧದಲ್ಲಿ ನಾನು ತಪ್ಪು ಮಾಡಿದೆನೆಂದು ಅವನಿಗೆ ಅರ್ಥವಾಗಿತ್ತು. ಡಿಂಪಲ್ ಹೆಣದ ಮುಂದೆ ಕೂತಿದ್ದ ಅವನಿಗೆ ತಕ್ಷಣಕ್ಕೆ ಮಕ್ಕಳು ಹಾಗೂ ಹೆಂಡತಿಯ ನೆನಪಾಗಿತ್ತು. ಮೊದಲ ಹೆಂಡತಿಗೆ ಕಾಲ್ ಮಾಡಿದ್ದ ಶ್ರೀಕಾಂತ್ ತಾನು ಮಾಡಿದ್ದ ಕೆಲಸವನ್ನ ಹೇಳಿದ್ದ. ಕೋಪದಿಂದ ಡಿಂಪಲ್ನ ಕೊಂದಿರೋದಾಗಿ ಶ್ರೀಕಾಂತ್ ಹೆಂಡತಿ ಹತ್ರ ಕಣ್ಣೀರು ಹಾಕಿದ್ದ. ಗಂಡನ ಮಾತು ಕೇಳಿ ಬೆಚ್ಚಿ ಬಿದ್ದಿದ್ದ ಶ್ರೀಕಾಂತ್ನ ಮೊದಲ ಹೆಂಡತಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ನಡೆದಿದ್ದನ್ನ ಹೇಳು ಅಂತ ಹೇಳಿದ್ಲು. ಠಾಣೆಗೆ ತೆರಳಿ ಶರಣಾಗಿದ್ದ ಶ್ರೀಕಾಂತ್ ತನ್ನ ಲವ್ ಸ್ಟೋರಿಯಿಂದ ಹಿಡಿದು ಮದುವೆ ಬಳಿಕ ಡಿಂಪಲ್ನ ಜೊತೆ ಅಕ್ರಮ ಸಂಬಂಧದವರೆಗಿನ ಕಥೆಯನ್ನೆಲ್ಲ ಪೊಲೀಸರ ಮುಂದೆ ಹೇಳಿದ್ದ. ಡಿಂಪಲ್ ಪೋಸ್ಟ್ ಮಾರ್ಟಂ ಬಳಿಕ ಅವಳ ಪೋಷಕರಿಗೆ ಮಗಳ ಬಾಡಿಯನ್ನ ಪೊಲೀಸರು ಕೊಟ್ಟಿದ್ರು. ಸಾಕ್ಷ್ಯಾಧಾರಗಳ ಆಧಾರದ ಮೇಲೆ ಶ್ರೀಕಾಂತ್ ಜೈಲು ಪಾಲಾದ.
ಕೊನೆಗೂ ಡಿಂಪಲ್ನ ಐದನೇ ಆಸೆ ನೆರವೇರದೆ ಮಣ್ಣಲ್ಲಿ ಮಣ್ಣಾಗಿ ಹೋದ್ಲು.